ನಮ್ಮ ಮುಖ್ಯಮಂತ್ರಿಯವರಿಗೂ ಮಾತನಾಡ್ತೇನೆ. ಇಂಡಿಪೆಂಡೆಂಟ್ ಏಜೆನ್ಸಿ, ಸ್ವತಂತ್ರ ಒಂದು ತನಿಖಾ ಸಂಸ್ಥೆಯಿಂದ ಪಾರದರ್ಶಕವಾಗಿ, ನಿಷ್ಪಕ್ಷಪಾತವಾಗಿ ತನಿಖೆ ಮಾಡಬೇಕು. ತನಿಖೆಯಲ್ಲಿ ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ಬೇಕು ಅಂತ ಹೇಳಿ ನಾನು ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೂ ಈಗಾಗಲೇ ಹೇಳಿದ್ದೇನೆ.
ಅಣ್ಣ, TV on ಆಗಿದೆ ನೋಡಿ ಅಣ್ಣ, ಕನೆಕ್ಟ್ ಆಗಿದೆ. 19.
ಆಯ್ತಾ?
ಏ, ಹಿಂದ್ ತಗೋರಿ, ಝೂಮ್ ಇಲ್ಲ ನಿಮ್ಗೆ.
ಅದಕ್ಕೆ ನೀವು ಭರವಸೆ ಇಕ್ಕರಿ.
ಅಣ್ಣ ಇನ್ನ.
ಇವತ್ತು ಸರ್ಕಾರ ನಿಮ್ಮ ಜೊತೆಯಲ್ಲಿದೆ. ನಾನು ನಿಮ್ಮ MLA ಇದ್ದೀನಿ, ಮಂತ್ರಿ ಇದ್ದೀನಿ, ಜಿಲ್ಲಾ ಉಸ್ತುವಾರಿ ಮಂತ್ರಿನೂ ಇದ್ದೇನೆ, ನಮ್ಮ ಕ್ಷೇತ್ರದವರಿದ್ದೀರಿ.
ಹಾಂ ಅಣ್ಣ. ಹಾಂ ರೀ. ಹಾಂ. ರೈಟ್ ಅಣ್ಣ. ಕನೆಕ್ಟ್ ಆಗಿದೆ.
ಯಾಕೆ ನನಗೆ ಇವತ್ತು ಎಲ್ಲ ವಿಷಯಗಳಿದೆ ಅಂತ ನನಗೊಂದು ಫೋನ್ ಮುಖಾಂತರ ನೀವು ಯಾರೂ ಹೇಳಿಲ್ಲ, ನನ್ನ ಗಮನಕ್ಕೂ ಬಂದಿಲ್ಲ.
ನೋಡಿ, ಏನು ತೊಗೊಂಬಂದ್ಯಾರ. ಹಿಂದಿನ
ಸರ್, ಪೊಲೀಸರು ಅಂತಾರ್ರಿ,
ಕೇಳಿ ಕೇಳ್ರಿ, ಕೇಳಿ ಪೂರ್ತಿ.
ಜರ ಹಿಂದಾಗ್ರು, ಜರ ಹಿಂದಾಗ್ರು.
ನಿಮ್ ಏರಿಯಾದಾಗ ನಮ್ ಬರಲ್ಲ ಹೋಗ್ರಂದ್ರೆ ನಾವ್ ಪೊಲೀಸರ ಹತ್ರ
ಅದನ್ನ ತಕೊಂಬರ್ತೀನಿ ನಾನು.
ಅದು
ಹೋಗ್ಬೇಕ್ರಿ, ಯಾರ ಹತ್ರ ಹೋಗ್ಬೇಕು?
ಕ್ಯಾಮ್ರಾ ಆನ್
ಪೊಲೀಸರು ತಪ್ಪಿದೆ, ಅದು ನಿರ್ಲಕ್ಷ್ಯ ಮಾಡಿದ್ದು ಅವ್ರದ್ದು ತಪ್ಪಿದೆ.
ಸರ್, ಸ್ವತಂತ್ರ ಸಿಕ್ಕಿಲ್ರಿ.
ಅವ್ರ ಮೇಲೆ
ನಾವು ನಿರ್ಲಕ್ಷ್ಯ ಮಾಡ್ಯಾರ, ಆದ್ರೂ ಸಸ್ಪೆಂಡ್ ಆಗಿಲ್ಲ.
ಈಗಾಗಲೇ ಇಬ್ರಿಗೆ ಸಸ್ಪೆಂಡ್ ಮಾಡಿದ್ದಾರೆ.
ಸರ್,
ನಿಮ್ಮ ಹೇಳಿಕೆ ತಗೋತಾರೆ, ನಿಮ್ಮ ಹೇಳಿಕೆ ತಗೊಂಡು ಅದಕ್ಕೆ ಹೊರತುಪಡಿಸಿನೂ ಬೇಕಾಗಿನೇ ಇವತ್ತು ಇಲ್ಲಿಗೆ ಬಂದಿದ್ದೇನೆ.
ಸರ್.
100ಕ್ಕೆ 100% ನಿಮ್ಮ ಪರಿವಾರಕ್ಕೆ ಮತ್ತೆ ಸಚಿನ್ಗೆ ನ್ಯಾಯ ಕೊಡಿಸುವಂತ ಕೆಲಸ ನಾವು ಮಾಡ್ತೀವಿ.
ಏನಾಯ್ತು? ಕ್ಯಾಮ್ರಾ ಬಂದಾಗೋಯ್ತು, ಕ್ಯಾಮ್ರಾನು ಬಂದಾಯ್ತು.
ನೀವು ವಿಶ್ವಾಸ ಇಕ್ಕರಿ, ಅರ್ಥ ಆಯ್ತಾ?
ಸರ್, ಅವ್ರ ಪೊಲೀಸರು ಯಾರು ಪೈಲಕ್ ಅವ್ರಿಗೆ ಸಸ್ಪೆಂಡ್ ಮಾಡ್ರಿ.
ಮಾಡಿದ್ದೇವೆ.
ಅವ್ರಿಗೋಸ್ಕರನೇ ಅಂತ ಜೀವ
ಇಲ್ಲ ಸರ್, ಅಮಾಯಕರಿ ಮಾಡ್ಯಾರಿ ಸರ್.
ಅಮಾಯಕರಿ.